So hey guys, ಎಲ್ರಿಗೂ ನಮಸ್ಕಾರ. So we are starting with a new series of videos wherein we discuss with our placed students. So ನಮ್ಮ ಕಡೆಯಿಂದ ಯಾರೆಲ್ಲ ಪ್ಲೇಸ್ಡ್ ಆಗಿದ್ದಾರೆ ಅಂಡ್ ಅವರ ಒಂದು ಪ್ಲೇಸ್ಮೆಂಟ್ ಜರ್ನಿ, ಅದರ ಜೊತೆಗೆ ಅವರ ಕರೆಂಟ್ ವರ್ಕ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಎಂಬ ಒಂದು ಹೊಸ ಸೀರೀಸ್ ಅನ್ನು ನಾವು ಸ್ಟಾರ್ಟ್ ಮಾಡ್ತಿದ್ದೇವೆ. ಸೊ ಆ ಒಂದು ಸೀರೀಸ್ ಅಲ್ಲಿ ಮೊದಲನೇದಾಗಿ ನಮ್ ಜೊತೆ ಇದ್ದಾರೆ ಮಿಸ್ಟರ್ Mohammad Rifaz. ಸೊ ರಿಫಾಜ್ ಅವರು ಎಂಫಸಿಸ್ ಟೆಕ್ನಾಲಜೀಸ್ ಎಂಬ ಕಂಪನಿಯಲ್ಲಿ ಜೂನಿಯರ್ DevOpsEngineer ಆಗಿ ವರ್ಕ್ ಮಾಡ್ತಿದ್ದಾರೆ. ಸೊ ಅವರು ಸೆಂಟ್ ಎಲೋಶಿಯಸ್ ಕಾಲೇಜಿಂದ ಪಾಸ್ ಔಟ್ ಆಗಿದ್ದಾರೆ. So very happy to welcome Mohammad Rifaz. Hey Rifaz.
Yes sir, thank you.
So the first question, Rifaz, how was your college experience? So ನಿಮ್ಮ MCA degree ನೀವು ಕಂಪ್ಲೀಟ್ ಮಾಡಿದಿರಿ. So how was it studying in Saint Aloysius College?
College ಬಗ್ಗೆ ಹೇಳಬೇಕಾದ್ರೆ MCA ಬಗ್ಗೆ ನನ್ನ ಜರ್ನಿ ಸ್ಟಾರ್ಟ್ ಆದದ್ದು 2021 ಅಲ್ಲಿ.
Okay.
College ಬಗ್ಗೆ ಅಂದರೆ ಅಲೋಶಿಯಸ್ ಕಾಲೇಜ್ ನಾನು ಜಾಯ್ನ್ ಆದದ್ದು PGCET exam ಬರೆದು.
Okay.
College ಬಗ್ಗೆ ಹೇಳಬೇಕಾದ್ರೆ ಇನ್ಫ್ರಾಸ್ಟ್ರಕ್ಚರ್ ಆಫ್ the college ಮತ್ತು ಫ್ಯಾಕಲ್ಟೀಸ್ ಸಪೋರ್ಟ್ ಎಲ್ಲ ತುಂಬ ಚೆನ್ನಾಗಿದೆ ಕಾಲೇಜಿದು.
Great, great.
ಮತ್ತು ಪ್ಲೇಸ್ಮೆಂಟ್ ಆಪರ್ಚುನಿಟಿ ಬಗ್ಗೆ ಹೇಳಬೇಕಾದ್ರೆ 2023ಯಲ್ಲಿ ನಮಗೆ 6 to 7 companies ಬಂದಿತ್ತು ಕಾಲೇಜಿಗೆ ಪ್ಲೇಸ್ಮೆಂಟಿಗೋಸ್ಕರ. ಪ್ಲೇಸ್ಮೆಂಟ್ Opportunity ಕೂಡ ತುಂಬ ಚೆನ್ನಾಗಿತ್ತು.
Awesome.
ಏನಾದರೂ ಡೌಟ್ ಎಲ್ಲ ಇದ್ದರೆ ಫ್ಯಾಕಲ್ಟಿಗಳು ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇದ್ರು.
Great. Okay, great. So ಒಂದು ಎಷ್ಟು ಸ್ಟೂಡೆಂಟ್ಸ್ ಇದ್ರು ನಿಮ್ಮ ಕ್ಲಾಸ್ ಅಲ್ಲಿ ಬೇಸಿಕಲಿ?
ನಮ್ಮ ಎರಡು ಬ್ಯಾಚ್ ಇತ್ತು, ಎ ಆ್ಯಂಡ್ ಬಿ ಅಂತ. ನಮ್ಮ ಕ್ಲಾಸಲ್ಲಿ 50, ಇನ್ನೊಂದು ಕ್ಲಾಸಲ್ಲಿ 52 ಸ್ಟೂಡೆಂಟ್ಸ್ ಇದ್ದರು.
Okay. Okay, great. So I hope majority of the students have already got placed is something which I can infer from that. Correct ಅಲ್ಲ?
Yes.
Yes. So great. So Rifaz, ಹೇಗಿತ್ತು? How did you come across MicroDegree? So MicroDegree ಎಂಬ ಪ್ಲಾಟ್ಫಾರ್ಮ್ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯ್ತು?
Okay. In third sem, I came to know about AWS and DevOps from my HOD.
Okay. Oh, okay.
ಅಲ್ಲಿಂದ ನನಗೆ AWS ಬಗ್ಗೆ ಇಂಟ್ರೆಸ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಫೋರ್ತ್ ಸೆಮ್ ನಾನು ಟ್ರೈ ಮಾಡಿದೆ ಇಂಟರ್ನ್ಶಿಪ್ AWS ಮಾಡಲಿಕ್ಕೆ, ಆದರೆ ನನಗೆ ಅಲ್ಲಿ ಆಪರ್ಚುನಿಟಿ ಸಿಗಲಿಲ್ಲ.
Okay.
ಹಾಗೆ ಬ್ಯಾಕ್ ಎಂಡ್ ಡೆವಲಪರ್ ಆಗಿ ಇಂಟರ್ನ್ಶಿಪ್ ಮಾಡಿದೆ.
Hmm
ಅದಾದಮೇಲೆ
hmm
ಒಂದು 15 ಡೇಸ್ ಬಿಟ್ಟು ನನ್ನ ಸಿಸ್ಟರ್ MicroDegree ಬಗ್ಗೆ ಹೇಳಿದರು, ಅಲ್ಲಿ AWS and DevOps training ಕೊಡ್ತಾ ಇದ್ದಾರೆ ಅಂತ. ಹಾಗೆ ಎಲ್ಲ MicroDegree ಬಗ್ಗೆ ಎಲ್ಲ ರಿಸರ್ಚ್ ಎಲ್ಲ ಮಾಡಿ ಆದಮೇಲೆ ಇಲ್ಲಿ ಜಾಯ್ನ್ ಆದೆ.
Okay.
ಜಾಯ್ನ್ ಆಗೋಕ್ಕಿಂತ ಮುಂಚೆ MicroDegree ಎಂಪ್ಲಾಯಿಗೆಲ್ಲ ಕಾಲ್ ಮಾಡಿ ಹೇಗೆಲ್ಲ ಫೆಸಿಲಿಟಿ ಇದೆ, ಮತ್ತು ಪ್ಲೇಸ್ಮೆಂಟ್ ಆಪರ್ಚುನಿಟಿ ಎಲ್ಲ ಹೇಗಿದೆ ಅದೆಲ್ಲ ತಿಳ್ಕೊಂಡು ಅದಾದಮೇಲೆ ಮೈಕ್ರೋ ಡಿಗ್ರಿಯಲ್ಲಿ ಜಾಯ್ನ್ ಆದದ್ದು.
Okay. So before getting to the next question, ತುಂಬಾ ಜನರಿಗೆ ಇರುವಂತ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, MCA is almost equivalent to engineering, ಸರಿ ಅಲ್ಲ? So that is how it is. I think the syllabus ಪ್ರಕಾರವಾಗಿ ನೀವು ನೋಡುದು ಅಂತಿದ್ರು ಅದೇ ರೀತಿ ಯಾವ ರೀತಿ ನಿಮ್ಮ ಒಂದು 2 years ಹೋಗುತ್ತೆ, I think it's similar to engineering degree. So you highly recommend people to join MCA after doing BCA, or you prefer them to get a job?
I will tell them they should do MCA. After that only they should join for any job and all.
Okay. Okay. So the amount of information what you get from MCA is tremendously higher, is what I understand.
If
Correct? Ala?
Yes. Compared to BCA, it is higher.
Okay. Okay. Great. So coming back to MicroDegree, I think ನಿಮ್ಮ ಅಕ್ಕ ಅವರು ನಿಮ್ಗೆ ರೆಫರ್ ಮಾಡಿದ್ದು. So we are grateful to your sister. So that is how you came across MicroDegree. So how was Micro Degree's course training part?
Yes.
ಅಂದ್ರೆ training part ಹೇಗಿತ್ತು? How did you feel about the AWS and DevOps course, as you rightly mentioned?
Okay. First ನಮಗೆ AWS course start ಆಯಿತು. ಅದಾದಮೇಲೆ ಒಂದು 1.5 ಮಂತ್ ಬಿಟ್ಟು DevOps course start ಆಯಿತು. AWS ಬಗ್ಗೆ ಹೇಳಬೇಕಂದ್ರೆ ನಮ್ಮ ಫ್ಯಾಕಲ್ಟಿ ನೀಲ್ಕಂಠ್ ಸರ್ ಅಂತ ಇದ್ರು, ಮತ್ತೆ ಡೆವಾಪ್ಸ್ಗೆ ಅಕ್ರಮ್ ಸರ್ ಅಂತ.
Okay. Okay. Okay.
Coming to teaching to AWS, the teaching was really good.
Okay.
ಅವರೆಲ್ಲ ಎಲ್ಲ ಎಕ್ಸ್ಪ್ಲನೇಷನ್ ಕನ್ನಡದಲ್ಲೇ ಎಲ್ಲ ಮಾಡ್ತಾ ಇದ್ರು. ಅದಾದ್ಮೇಲೆ ಅವರು drawing.io ಅದು ವೆಬ್ಸೈಟ್ ಯೂಸ್ ಮಾಡಿ ಎಲ್ಲ ಡ್ರಾಯಿಂಗ್ ಎಲ್ಲ ಮಾಡಿ, ಎಂತ ಟಾಪಿಕ್ ಎಲ್ಲ ಇದೆ ಅದೆಲ್ಲ ಡ್ರಾಯಿಂಗ್ ಮಾಡಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು.
Yes. Yes.
ಹಾಗೆ ತುಂಬಾ ಚೆನ್ನಾಗಿ ಅರ್ಥ ಆಯ್ತು.
Okay. Okay.
Coming to DevOps also it's same. ಅವ್ರು ಕೂಡ ಅದೇ ವೆಬ್ಸೈಟ್ ಎಲ್ಲ ಯೂಸ್ ಮಾಡಿ ಎಲ್ಲ ಎಕ್ಸ್ಪ್ಲೈನ್ ಎಲ್ಲ ಮಾಡ್ತಾ ಇದ್ರು. ಎಲ್ಲ ಎಕ್ಸ್ಪ್ಲನೇಷನ್ ಕನ್ನಡದಲ್ಲೇ ಇತ್ತು. ಆದ ಕಾರಣ ತುಂಬಾ ಚೆನ್ನಾಗಿ ಅರ್ಥ ಆಯ್ತು ಎಲ್ಲ.
Okay. Great. I think that's really awesome. I think because ನಮ್ಮ ಮಾತೃಭಾಷೆಯಾದ ಕನ್ನಡದಲ್ಲಿ ಕಲಿಯುವಾಗ I think the flavor of education what we get is completely different, is what I understand, Rifaz. Correct ಅಲ್ಲ?
Yes, correct.
So So it's very easy to understand the concept. So ನಾನು ನೋಡಿರುವಂತ ಪ್ರಕಾರ ತುಂಬಾ ಸ್ಟೂಡೆಂಟ್ಸ್ ಇರುವಂತ ಪ್ರಶ್ನೆ ಏನಂತ ಹೇಳಿದ್ರೆ, the conceptual clarity ಇಲ್ಲದಂತಿರುವಂತದ್ದು. So we try to mug up things, by heart ಮಾಡ್ಕೊಂಡು ಹೋಗ್ತೇವೆ. ಸೊ ಆಗ ನಮ್ಗೆ ಆ ಒಂದು ಕ್ಲಾರಿಟಿ ಸಿಗುದಿಲ್ಲ. So learning in your own mother tongue is really really helpful. So great. So kudos to Akram sir and Neil sir who has helped you there.
S.
Great. So training ಬಗ್ಗೆ ಆಯ್ತು. ಸೊ training ಆದ ನಂತರ ಇರುವಂತ ಒಂದು ಪ್ರೊಸೆಸ್ ಹೇಗಿತ್ತು ಮೈಕ್ರೋ ಡಿಗ್ರಿಯಲ್ಲಿ? Say for example placement assistance ಆಗಲಿ ಅಥವಾ ಇಂಟರ್ವ್ಯೂ ಪ್ರಿಪರೇಷನ್ ಕೋರ್ಸ್ ಆಗಲಿ, so how did that help you to be in a position you are right now, Rifaz?
Placement ಬಗ್ಗೆ ಹೇಳಬೇಕಾದ್ರೆ, after completion of AWS course, they will provide us one question bank. We have to prepare only that.
Okay.
It will be really helpful for crack the interview. DevOps ಕೂಡ ಹಾಗೇನೆ, ಅವರು ಕ್ವಶನ್ ಬ್ಯಾಂಕ್ ಪ್ರೊವೈಡ್ ಮಾಡ್ತಿದ್ರು.
Okay.
ಅದನ್ನೇ ಓದಿ ಎಲ್ಲ ಇಂಟರ್ವ್ಯೂವನ್ನು ಕ್ರ್ಯಾಕ್ ಮಾಡ್ಬೋದು. Coming to interview, first MicroDegree ಕಡೆಯಿಂದ 3 ರೌಂಡ್ ಆಫ್ ಇಂಟರ್ವ್ಯೂ ಇರ್ತದೆ. ಅದರಲ್ಲಿ first round aptitude clear ಆದಮೇಲೆ ಲೈಕ್ ಟಾಸ್ಕ್ ರೌಂಡ್ ಇರ್ತದೆ.
Okay. Okay.
ಅದರಲ್ಲಿ ಅವರು DevOps ರಿಲೇಟೆಡ್ ಟಾಸ್ಕ್ ಮತ್ತು AWS related task ಕೊಡ್ತಾರೆ. ಅದನ್ನು ಕ್ಲಿಯರ್ ಆದಮೇಲೆ ಲಾಸ್ಟಿಗೆ HR round ಇರ್ತದೆ. ಅದನ್ನೆಲ್ಲ ಕ್ಲಿಯರ್ ಎಲ್ಲ ಆದಮೇಲೆ ನಮಗೆ ಪ್ಲೇಸ್ಮೆಂಟ್ ಆಪರ್ಚುನಿಟಿ ಸಿಗ್ತದೆ.
Okay. So how long did you take? Say for example, ನಿಮ್ದು ಆಪ್ಟಿಟ್ಯೂಡ್ ಅಂತ ಹೇಳಿದ್ರಿ, ಅದೇ ರೀತಿ ಟಾಸ್ಕ್ ರೌಂಡ್ ಅಂತ ಹೇಳಿದ್ರಿ. ಸೊ ಇನಿಷಿಯಲಿ ಎಷ್ಟು ಡಿಫಿಕಲ್ಟಿ ಇತ್ತು ನಿಮ್ಗೆ ಅದನ್ನು ಕ್ರ್ಯಾಕ್ ಮಾಡ್ಲಿಕ್ಕೆ?
ಎಕ್ಸಾಮ್ ಬಗ್ಗೆ ಹೇಳುವುದಾದ್ರೆ, ನಾನು ಸೆಕೆಂಡ್ ಅಟೆಂಪ್ಟಲ್ಲಿ ಕ್ರ್ಯಾಕ್ ಮಾಡಿದ್ದು. ಫಸ್ಟ್ ಅಟೆಂಪ್ಟಲ್ಲಿ ಟಾಸ್ಕ್ ರೌಂಡ್ ಸ್ವಲ್ಪ ಸಾಲ್ವ್ ಮಾಡ್ಲಿಕ್ಕೆ ಆಗಲಿಲ್ಲ.
Okay. Okay.
Second ರೌಂಡಲ್ಲಿ ಅದು ಏನೆಲ್ಲ ಕ್ಲಿಯರ್ ಮಾಡ್ಲಿಕ್ಕೆ ಆಗಲಿಲ್ಲ, ಅದನ್ನೆಲ್ಲ ಇನ್ನೊಮ್ಮೆ ರಿವೈಸ್ ಮಾಡಿ ಪುನಃ ಸ್ಟಾರ್ಟಿಂಗಿಂದ ಎಲ್ಲ ಕ್ರ್ಯಾಕ್ ಮಾಡಿದೆ. ಆದ ಕಾರಣ ಅದು ಸೆಕೆಂಡ್ ರೌಂಡಲ್ಲಿ ಎಲ್ಲ ಕ್ಲಿಯರ್ ಆಯಿತು.
Okay, super. So you mean to say that practice ಇನ್ನೂ ಮಾಡಬೇಕು. ಸೊ ತುಂಬಾ ತುಂಬಾ ಜನರಿಗೆ, so we are in that living in that era where ನಮ್ಗೆ ರಿಸಲ್ಟ್ಸ್ ಕ್ವಿಕ್ ಆಗಿ ಬರಬೇಕು.
S.
So we are living in that kind of an era.
ಹಾಂ, S.
ಅಂದ್ರೆ ಏನ್ ಮಾಡಿದ್ರು ಕ್ವಿಕ್ ಆಗಿ ರಿಸಲ್ಟ್ಸ್ ಬರಬೇಕು. So for the people who are aspiring to become AWS and DevOps engineers, I would highly recommend course ಆದ ನಂತರ ಸ್ವಲ್ಪ ಪೇಷನ್ಸ್ ಇರಲಿ, ಆದಷ್ಟು ಈ ರೀತಿಯಾಗಿರುವಂತಹ ಇಂಟರ್ವ್ಯೂ ಪ್ರಿಪರೇಷನ್ ಪ್ರೋಗ್ರಾಮಿಗೆ ಅಟೆಂಡ್ ಆಗಿ. It should be more, you should be very patient here. Say first attempt ಅಲ್ಲಿ ಅದು ಕ್ಲಿಯರ್ ಆಗಬೇಕು ಅಂತ ಇಲ್ಲ. So as Rifaz mention, he got cleared in second attempt, but ಕೆಲವೊಬ್ಬರಿಗೆ ಸೆಕೆಂಡ್ ಅಟೆಂಪ್ಟ್ ಅಲ್ಲೂ ಕ್ಲಿಯರ್ ಆಗಬೇಕು ಅಂತಿಲ್ಲ. You can attend n number of times and then probably start clearing the interview. So till then, be patient. Let's not wait for quick ಆಗಿರುವಂತ ರಿಸಲ್ಟ್ಸ್ ಗೆ ವೇಟ್ ಮಾಡೋದು ಸರಿಯಲ್ಲ ಅಂತ. Okay, so how was the task rounds, Rifaz. So tell me about the difficulty level. ಹೇಗಿತ್ತು? How did that ನಿಮ್ಗೆ ಹೇಗೆ ಫೀಲ್ ಆಯ್ತು?
Coming to task level, AWS ಇಂದ ಒಂದು 2 to 3 questions ಇರ್ತದೆ.
Okay.
ಮತ್ತೆ ಎಲ್ಲ devops ರಿಲೇಟೆಡ್ ಕ್ವಶನ್ಸ್ ಇರ್ತದೆ. ಡಿಫಿಕಲ್ಟಿ ಅಂದ್ರೆ ಅಷ್ಟೇನು ಡಿಫಿಕಲ್ಟಿ ಇರಲ್ಲ. ಅವ್ರು ಏನು ಕೋರ್ಸಲ್ಲಿ ಟೀಚಿಂಗ್ ಮಾಡಿರ್ತಾರೆ ಅದನ್ನೇ ಟಾಸ್ಕ್ ಅಲ್ಲಿ ಕೊಡೋದು ಅದು.
So they are just trying to test your skills. ಅಂದ್ರೆ ನೀವು ಏನ್ ಕಲ್ತಿದ್ದೀರಿ ಅದನ್ನ ಟೆಸ್ಟ್ ಮಾಡೋದು, ಕರೆಕ್ಟ್ ಅಲ್ಲ?
ಎಸ್, ಕರೆಕ್ಟ್, ಅಷ್ಟೇ.
Okay, good. So ಏನಾದ್ರೂ ಮಾಕ್ ಇಂಟರ್ವ್ಯೂಸ್ ಏನಾದ್ರೂ ಅಟೆಂಡ್ ಮಾಡಿದ್ರಾ ನಮ್ಮ ಕಡೆಯಿಂದ, ನಮ್ಮ ಟ್ರೈನರ್ ಕಡೆಯಿಂದ, ಅಥವಾ did you go through some mock interviews?
After completion of that second round, task round, we'll have one mock interview with HR. ಅಲ್ಲಿ ಅವರು AWS and DevOps related technical question ಎಲ್ಲ ಕೇಳ್ತಾರೆ.
Okay.
ಅದು ಆ ಟೆಕ್ನಿಕಲ್ ಕ್ವಶನ್ ತುಂಬಾ ಹೆಲ್ಪ್ಫುಲ್ ಆಯಿತು. ನೆಕ್ಸ್ಟ್ ರೌಂಡ್ ಪ್ಲೇಸ್ಮೆಂಟಿಗೆ ಎಲ್ಲ ತುಂಬಾ ಹೆಲ್ಪ್ ಆಯಿತು.
Okay, so you mean to say that ಅವರು ಕೇಳಿದಂತ ಪ್ರಶ್ನೆ ನಿಮ್ಗೆ ನಿಮ್ಮ ಇಂಟರ್ವ್ಯೂ ಅಲ್ಲಿ ಕೂಡ ರಿಯಲ್ ಆಗಿರುವಂತ ನೀವೇನು ಡ್ರೈವ್ ಅಟೆಂಡ್ ಮಾಡಿದ್ದೀರಿ ಎಂಫಸಿಸ್ ಅಲ್ಲಿ, ಅದರಲ್ಲಿ ಹೆಲ್ಪ್ ಆಯ್ತು ಅಂತ ನಾನು ಭಾವಿಸ್ತೇನೆ.
ಹಾ, ಎಸ್, ಅದೇ ಸೇಮ್ ಕ್ವಶನ್, ಅಂತದೇ ಕ್ವಶನ್ ಕೇಳಿದ್ರು.
Okay, so you mean to say this mock interviews is very important before attending any interview, right?
S. S.
Good. So MicroDegree ಕಡೆಯಿಂದ ನಿಮ್ಗೆ ಎಷ್ಟು ಆಪರ್ಚುನಿಟಿ ಸಿಕ್ಕಿದೆ ಒಂದು, ಅಂಡ್ ಎಷ್ಟು ಆಫರ್ ನಿಮ್ ಕೈಯಲ್ಲಿದೆ? So let's speak first about the opportunities we have provided, and then probably you can speak about the offers you have.
ನನಗೆ MicroDegree ಕಡೆಯಿಂದ 6 to 7 opportunity ಸಿಕ್ಕಿತ್ತು devops ರೋಲಿಗೋಸ್ಕರನೇ. I had two offers, two offer letter, one in from X Pay Back ಅಂತ, ಅದಾದ್ಮೇಲೆ Mphasis.
Okay, good. Okay, good. So 6 to 7 opportunities ಅಂತ ಅಂದ್ರಲ್ಲ, so can you please explain about the difficulty level and how stressful it was to attend that particular interview? ಅಂದ್ರೆ because 6 to 7 opportunity ಸಿಕ್ಕಿ ಮತ್ತೆ ನಮ್ಗೆ ಅಲ್ಲೊಂದು opportunity ಸಿಗೋದು is like you have put lot of efforts there, correct ಅಲ್ಲ? Because you have not give up ಮಾಡ್ಲಿಲ್ಲ ನೀವು. So that is very important there. So can you please let us know about the how did that experience of attending 6 to 7 opportunities?
Experience ಹೇಳಬೇಕಾದ್ರೆ ಇಂಟರ್ವ್ಯೂ ಹೇಗೆ ಕ್ರ್ಯಾಕ್ ಮಾಡಬೇಕಂತ ಆ 6 to 7 interview ಅಲ್ಲಿ ಗೊತ್ತಾಗುತ್ತೆ. 1 to 5 ಸ್ವಲ್ಪ ಡಿಫಿಕಲ್ಟ್ ಅನಿಸಿತ್ತು.
Okay.
It's from company ಕಡೆಯಿಂದ ಇಂಟರ್ವ್ಯೂ ಎಲ್ಲ ಸ್ವಲ್ಪ ಡಿಫಿಕಲ್ಟ್ ಅನಿಸಿತ್ತು. ಅದಾದ್ಮೇಲೆ ಸಿಕ್ಸ್ ಇಂಟರ್ವ್ಯೂ ಸ್ವಲ್ಪ ಈಸಿ ಅನಿಸಿತ್ತು, ಯಾಕೆಂದ್ರೆ ಎಕ್ಸ್ಪೀರಿಯನ್ಸ್ ಸಿಕ್ಕಿತ್ತು ಫೈವ್ ಇಂಟರ್ವ್ಯೂ ಇಂದ, ಏನೆಲ್ಲ ಕಲಿಬೇಕು ಅದು ಎಲ್ಲ. ಹಾಗೆ ಎಕ್ಸ್ ಪೇ ಬ್ಯಾಕ್ ಅದು ಕ್ರ್ಯಾಕ್ ಮಾಡಿದೆ ಫಿಫ್ತ್, ಮತ್ತೆ ಸಿಕ್ಸ್ ಇಂಟರ್ವ್ಯೂ ಎಂಫಸಿಸ್ ಇದು ಕೂಡ ಕ್ರ್ಯಾಕ್ ಮಾಡಿದೆ.
Okay. Tell me about your first interview experience. That would be fun to know.
ಫಸ್ಟ್ ಇಂಟರ್ವ್ಯೂ ಎಕ್ಸ್ಪೀರಿಯನ್ಸ್ ಹೇಳಬೇಕಾದ್ರೆ ಡೈರೆಕ್ಟ್ ಟೆಕ್ನಿಕಲ್ ಇಂಟರ್ವ್ಯೂ ಇದ್ದದ್ದು.
Okay.
ಅಂದರೆ face to face, we have to go to office and we have to give the interview.
Okay.
Okay, first ಸ್ವಲ್ಪ ನರ್ವಸ್ ಎಲ್ಲ ಆಗಿದ್ದೆ.
Of course,
ಹಾಗೆ ಸ್ವಲ್ಪ ಡಿಫಿಕಲ್ಟಿ ಆಯಿತು ಅಲ್ಲಿ ಸ್ವಲ್ಪ ಆನ್ಸರ್ ಎಲ್ಲ ಮಾಡ್ಲಿಕ್ಕೆ ಅವರ ಕ್ವಶನಿಗೆ. ಮತ್ತೆ ಅದು Experience ಆಗ್ತಾ ಆಗ್ತಾ ಸ್ವಲ್ಪ ನರ್ವಸ್ನೆಸ್ ಎಲ್ಲ ಕಡಿಮೆ ಆಗಿ ಕ್ರ್ಯಾಕ್ ಮಾಡಿದ್ದೆ.
okay. Okay, so how was the questions and ಹೇಗಿತ್ತು? ಡೈರೆಕ್ಟ್ ಆಗಿ ನಿಮಗೆ ಫೇಸ್ ಟು ಫೇಸ್ ಅಲ್ಲಿ ಕೇಳಿದ್ರ ಅಲ್ಲ you have to solve certain things?
Directly technical questions, only technical question.
Questions ಕೇಳಿದ್ದ? It was face to face question.
ಹಾಂ,
Okay.
S.
So you had anything to solve? DevOps ಪರವಾಗಿ ಏನಾದರೂ ಅಪ್ಲಿಕೇಶನ್ಸ್ ಕೊಟ್ಟು ಏನಾದರೂ ಮಾಡ್ಲಿಕ್ಕಿತ್ತೆ if in any of the interview?
ಒಂದು ಎರಡು ಟೂ ಕಂಪನೀಸ್ಗೆ ಹಾಗಿತ್ತು. ಫಸ್ಟ್ ಅವರು ಒಂದು ಟಾಸ್ಕ್ ಇಲ್ಲದ್ರೆ ಆಪ್ಟಿಟ್ಯೂಡ್ ಕ್ವಶನ್ ಕೊಡ್ತಾರೆ, ಅದನ್ನು ಸಾಲ್ವ್ ಮಾಡಬೇಕು. ಅದಾದ್ಮೇಲೆ ನೆಕ್ಸ್ಟ್ ರೌಂಡ್ ಇದೆ ಟೆಕ್ನಿಕಲಿ. ಒಂದು 2 to 3 companies ಆಗಿತ್ತು, ಬಾಕಿ ಎಲ್ಲ ಡೈರೆಕ್ಟ್ ಟೆಕ್ನಿಕಲ್ ಇತ್ತು.
Okay. So ಈ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಅಂತ ಹೇಳುವಾಗ ನಾವು ನಮ್ಮ ಕೋರ್ಸ್ ಅಲ್ಲಿ ಕಲಿಸಿದ್ದ ಅದೇ ಆಸ್ಪೆಕ್ಟ್ಸ್ ನಿಮ್ಗೆ ಬಂದದ್ದ ಅಲ್ಲ ಎನಿಥಿಂಗ್ ಔಟ್ಸೈಡ್, ಅದು ಬಿಟ್ಟು ಬೇರೆ ಏನಾದ್ರು ಹೊರಗಿಂದ anything special they have asked?
ನೀವು ಕೋರ್ಸಲ್ಲಿ ಏನು ಕಲ್ತಿರ್ತೀರಾ ಅದನ್ನೇ ಕೇಳೋದು, ಬೇರೆ ಏನು ಕೇಳಲ್ಲ. ಇಂಟರ್ವ್ಯೂ ಅಲ್ಲಿ ಅದೇ ಕೇಳೋದು.
Okay, great. So tell me, you told that ನಿಮ್ಗೆ ಎಕ್ಸ್ಪೀರಿಯನ್ಸ್ ಇಂದಾಗಿ ನೀವು ಇಂಟರ್ವ್ಯೂ ಕ್ರ್ಯಾಕ್ ಮಾಡಿದಿರಿ ಅಂತ, but I would say more than that the efforts part, right? ಅದು ಎಫರ್ಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ರೈಟ್? ಸೊ ಎರಡು ಕೈ ಚಾಳಿದ್ರೆ ಮಾತ್ರ ಚಪ್ಪಾಳೆ ಅಂತ ನಾವು ಏನು ಹೇಳಿದ್ದೇವೆ. ಸೊ ಬೇಸಿಕಲಿ ನಾವೇನು ಕಲಿಸ್ತೇವೆ ಅದು that is only 50%. ಅವ್ರ microdegree ನಾವೇನು ನೀವು ಹೇಳಿದ್ರಿ the AWS and DevOps training great ಇತ್ತು, but that is only the 50% part, right? So rest of the 50% is been entirely taken care by the student. ಯಾರು ಅದನ್ನು ಕಲಿತಾರೆ ಅವರ ಕೈಯಲ್ಲಿ ಇರುವಂತದ್ದು. So what made you to crack all these opportunities, Rifaz? What is the main thing which made you to crack? Apart from, yes, experience of ನೀವು ಹೇಳಿದ್ರಿ, but apart from that, there should be something to keep on doing this, right? Again and again and again. You could have easily given up. ನಿಮ್ಗೆ easily give up ಮಾಡ್ಬೋದಿತ್ತು, ಅಯ್ಯೋ ನಂದು ನಾಲ್ಕು ಇಂಟರ್ವ್ಯೂ ಆಯ್ತು, ನನಗೇನು ಕಂಟಿನ್ಯೂ ಮಾಡೋದಿಲ್ಲ, I feel AWS and DevOps is not for me ಅಂತ ನಿಮ್ಗೆ ಫೀಲ್ ಆಗಿರ್ಬೋದು, right? But what made you to continue? What made you to still keep pushing and focusing to crack interviews, Rifaz?
First of all ಹೇಳ್ಬೇಕಾದ್ರೆ, ಟು ಕ್ರ್ಯಾಕ್ the interview ಅವರು ಏನೆಲ್ಲ ಕಾನ್ಸೆಪ್ಟ್ ಕೋರ್ಸಲ್ಲಿ ಹೇಳ್ತಾರೆ ಅದನ್ನು ಡೇ ಟು ಡೇ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ನಾನು ಡೇ ಟು ಡೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಲೈವ್ ಕ್ಲಾಸ್ ಆದಮೇಲೆ 2 to 3 hour ಬಿಟ್ಟು ಅವರು microdegree ಪೋರ್ಟಲಲ್ಲಿ ಆ ರೆಕಾರ್ಡಿಂಗ್ ಅನ್ನು ಅಪ್ಲೋಡ್ ಮಾಡ್ತಾರೆ. ಆ ರೆಕಾರ್ಡಿಂಗ್ ಅನ್ನು ಡೇ ಟು ಡೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ.
Okay.
ಡೈಲಿ ಅವ್ರ ಕ್ವಶನ್ಸ್ ಅನ್ನೆಲ್ಲ, ಇಂಟರ್ವ್ಯೂ ಕ್ವಶನ್ಸ್ ಅದನ್ನು ಡೈಲಿ ಪ್ರಿಪೇರ್ ಆಗ್ತಾ ಇದ್ದೆ ಆ ಕ್ವಶನ್ಸಿಗೆ.
Okay. Okay.
With answer they will provide answer also.
Okay.
After that hard work, due to hard work, I was able to crack that interview.
Great, great. So for the people who are listening to this, so I know Rifaz, I have been in closely in touch with him. One thing I just really want to say is that Rifaz was continuously, Papa, repeatedly, repeatedly efforts ಹಾಕ್ತಾ ಇದ್ರು in order to reach his thing. So that is why we are very happy to onboard him today and have this particular session, because if Rifaz can do, I think anyone can do it. Okay. So great job, Rifaz, with that. I think you are consistent, persistent ಆಗಿ ನೀವು consistency maintain ಮಾಡ್ಕೊಂಡು efforts ಹಾಕೊಂಡು you never gave up. I think I have to really, really appreciate for that. So ತುಂಬಾ ಜನ I have seen n number of students giving up, telling that this is not my cup of tea, ಇದು ನಂಗೆ ಆಗುದಿಲ್ಲ ಅಂತ ಹೇಳ್ಬಿಟ್ಟು ಬಿಡುವವರನ್ನು ನೋಡಿದ್ದೇನೆ. But I appreciate that aspect of you where you consistently ಮುಂದೆ ತಗೊಂಡು ಹೋಗಿದ್ರಿ ಅದನ್ನು. So really, really great job. Fine.
Thank you, thank you.
So thank you so much for letting people know about how MicroDegree actually works. So can you now just tell about how the work culture in Mphasis, ಅಥವಾ ಏನ್ exactly junior DevOps engineer ಏನ್ ಮಾಡ್ತಾರೆ, how's the culture at your office, just for the people to understand.
Okay, Mphasis ಬಗ್ಗೆ ಹೇಳಬೇಕಾದ್ರೆ, ಲಾಸ್ಟ್ 10 ಡೇಸ್ ನಾನು ಜಾಯಿನ್ ಆಗಿ 10 ಡೇಸ್ ಆಯಿತು.
Okay.
First they will provide one mentor ಒಂದು ಪ್ರೊವೈಡ್ ಮಾಡ್ತಾರೆ. ಅವರ ಅಂಡರಲ್ಲಿ ನಾವು ಎಲ್ಲ ವರ್ಕ್ ಎಲ್ಲ ಮಾಡಬೇಕು. ಅಲ್ಲಿ ಕೂಡ ಅವರು ಯುಡೆಮಿ ಆಕ್ಸೆಸ್, ಕಲೀಲಿಕ್ಕೆ ಏನೆಲ್ಲ Necessary ಇದೆ ಅದೆಲ್ಲ ಪ್ರೊವೈಡ್ ಮಾಡ್ತಾರೆ ಎಂಫಸಿಸ್ ಅವರು.
Oh, okay. Okay.
ಅವರು training ಎಲ್ಲ ಕೊಡ್ತಾರೆ ಅವರೇ. ನೆಕ್ಸ್ಟ್ ವೀಕ್ ಇಂದ ನಮ್ಮ ಆಕ್ಚುಯಲ್ ವರ್ಕ್ ಇನ್ನೂ ಸ್ಟಾರ್ಟ್ ಆಗ್ತದೆ. ಈಗ Training ಅಲ್ಲಿ ಇದೆ, ನೆಕ್ಸ್ಟ್ ವೀಕ್ ಇಂದ ಎಲ್ಲ ಸ್ಟಾರ್ಟ್ ಆಗುತ್ತೆ.
Okay. Okay. How's the culture? ಹೇಗಿದ್ದಾರೆ ನಿಮ್ಮ ಕೊಲೀಗ್ಸ್, ನಿಮ್ಮ mentors and everyone?
Mentors, colleagues ಎಲ್ಲ friendly and helpful. Specially mentor, he's helpful person.
Okay.
ಏನೆಲ್ಲ ಡೌಟ್ ಇದ್ರೆ ಆಗಲೇ ಸಾಲ್ವ್ ಮಾಡಿ ಕೊಡ್ತಾರೆ. Coming to colleagues, everyone is friendly.
Okay, great. So coming to the next part. So one final question. What do you say for the people who have just completed MCA or for the people who have just starting to do MCA ಅಥವಾ any degree for that matter? So upcoming freshers ಗೆ ಅಥವಾ upcoming budding engineers ಗೆ what is your well wish for them? So how to cure of their career? ಏನ್ ಹೇಳ್ತೀರಾ?
MCA ಬಗ್ಗೆ ಹೇಳಬೇಕಾದ್ರೆ ನಾನು ಹೇಳೋದು, ಅವರು ಪರ್ಸ್ಯೂ ಮಾಡಲೇಬೇಕು MCA.
Okay.
One main thing is to get promotion and all in company, we need one degree. Double with BCA it will not work.
Okay.
According to me, if you do MCA, it will be a really helpful in your future progress.
Okay. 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 So what will you say for anyone who is willing to come? So what is your well wish for them? ಯಾರೆಲ್ಲ job ಹುಡುಕ್ತಿದ್ದಾರೆ ಅಥವಾ ಯಾರೆಲ್ಲ ಫ್ರೆಶರ್ ಆಗಿದ್ದಾರೆ, who is getting into corporate, ಏನ್ ಹೇಳ್ತೀರಾ?
I think for freshers, the corporate is really good. The work environment is also really good. I think everyone should join that corporate companies.
Okay. So I think there should be a special mention to your college also. I think they have, I think, really derived a very good product in you, a very good person in you. So anything for your college, anything what you just wanted to give it back to your Aloysius College for what they have given back to you.
Aloysius College ಬೇಕಾದ್ರೆ ಎಲ್ಲ ಕಂಪ್ಯೂಟರ್ ನಾಲೆಜ್ ಸಿಕ್ಕಿದೆ ಅಲೋಷಿಯಸ್ ಇಂದ, related to programming language, AI ML, related to DevOps and all, Tableau and all.
Okay. Oh, nice. Okay.
ಎಲ್ಲ ಒಳ್ಳೆ ಒಳ್ಳೆ ಟೀಚಿಂಗ್. ಮತ್ತೆ ಅಲ್ಲಿ HOD ತುಂಬ ಹೆಲ್ಪ್ಫುಲ್ ಆಗಿದ್ರು.
Okay.
It was really good.
Yeah, okay, great. So he highly recommends people to join MCA, and for the people who wants to do MCA, I think Aloysius is one of the finest colleges in Mangalore. Okay.
Yes.
So thank you so much. Thank you so much, Rifaz, for giving your time. I know ನೀವು ಈಗ busy schedule ಅಲ್ಲಿ ಇದ್ದೀರಿ. ಆ schedule ಅಲ್ಲಿ you took a break and you came back and you really spend your time, like 20-25 minutes ಆಯ್ತು ಅಂತ ಕಾಣ್ತದೆ. So really great job, and I really, from MicroDegree ಕಡೆಯಿಂದನೂ ನನ್ನ ಕಡೆಯಿಂದನೂ, I really wish you all the very best for your career. I think, hope you have a very fruitful career ahead and wonderful times ahead, and God bless you. And keep inspiring people, keep inspiring people.
Thank you. Yes.
I really know the efforts which you have put. ನನಗೆ I know from close quarters ಅಂತ ನಂಗೆ ಗೊತ್ತಿದೆ. So how did you take this thing forward? And I really want everyone to follow what Rifaz has done. Never give up, guys. It's all about keep pushing, keep pushing, and your day will definitely, definitely come. So Rifaz is a prime example for that. Okay. Thank you, Rifaz. Anything you wanted to add on, just on the closing note?
Closing note, I want to say something about MicroDegree.
Okay, please, please.
<laughs> It's really a good knowledge center for everyone who want to pursue their career in IT industry.
Yeah.
MicroDegree is a really good institute.
That's all.
Thank you.
Thank you, thank you, thank you so much.
Thank you, thank you, thanks guys. So ಇದೇ ರೀತಿಯಾಗಿರುವಂತಹ ಕೆಲವು ರಿಫಾಸ್ಗಳ ಜೊತೆ ನಾವು ಇನ್ನೂ ಬರ್ತಾ ಇರ್ತೇವೆ ನಿಮ್ ಜೊತೆ, and just let them share their experience, and I want you guys to get inspired and make your career safe. Thank you. Have a great day, guys.